ಯಾವ್ದು ರೀ ಅಣ್ಣಾರು? ಆಡಗಲ್ ರೀ. ಹಿಂಗಾಗಿ ಎಷ್ಟು ತಿಂಗಳು ಮರಿ ಅದಾವ ರೀ?
ಇವು 2 ವರ್ಷದ್ದು 3 ವರ್ಷದ್ದು ಅದಾವ ರೀ.
3 ವರ್ಷದ್ದು ಅದಾವ ರೀ. ಹಾಂ ಹಾಂ. ಒಟ್ಟ ಎಷ್ಟು ತಂದ್ರಿ ಈಗ?
30 ರೀ.
30 ಮರಿ ತಂದ್ರಿ?
ಹ್ಞೂ ರೀ.
ಹಾಂ ಹಾಂ ಹಾಂ. ಈಗ ಎಷ್ಟು ಬಂದ್ರೆ ಕೊಡವ್ರಿಗೆ?
ಇವನ್ನ ನಾವು 17 17.5 ಬಂದ್ರೆ ಕೊಡ್ಬೇಕಂತೀವಿ ರೀ.
17, 17.5 ಬಂದು ಕೊಡ್ತೀರಿ.
ಹ್ಞೂ ರೀ.
ಹಾಂ ಹಾಂ. ಮಾರ್ಕೆಟ್ ರೇಟ್ ಹೆಂಗೈತ್ರಿ ಈಗ?
ಮಾರ್ಕೆಟ್ ರೇಟ್ ಡೌನ್ ಆಗೈತೆ ಬರ್ರಿ.
ಡೌನ್ ಐತ್ರಿ. ಹಾಂ ಹಾಂ. ಈಗ ಪರ್ಚೇಸ್ ಕಮ್ಮಿ ಐತೇನ್ರಿ ಈಗ?
ಹ್ಞೂ ರೀ.
ಹೌದಲ್ರಿ? ಹೀಗಾಗಿ ಈಗ ಒಟ್ಟ ಎಷ್ಟು ಮರಿ ತಂದಿದ್ರಿ?
ಇವು 30 ರೀ, 8 ಮರಿ ಅದಾವ ರೀ.
ಹೌದ್ರಿ. ಹಾಂ ಹಾಂ. ಈಗ ಇದ್ರೊಳಗೆ ಎಷ್ಟು ಮರಿ ಕೊಟ್ರಿ ಒಟ್ಟ?
ಎಷ್ಟು ಕೊಟ್ಟೇ ಇಲ್ಲ ರೀ, ಕೊಟ್ಟೇ ಇಲ್ಲ ರೀ.
ಒಟ್ಟ ಕೊಟ್ಟೇ ಇಲ್ರಿ. ಹಂಗಾರೆ ಇವತ್ತೇನು ಹಂಗಾರ ಲುಕ್ಸಾನ್ ಆಗೈತೆ ಹಂಗಾರ, ಹೌದಲ್ರಿ?
ನುಕ್ಸಾನ್ ಆಗೈತೆ ರೀ.
ಈಗ ಮಾರ್ಕೆಟ್ ಭಾಳ ಡೌನ್ ಆತ್ ಬಿಡ್ರಿ ಹಂಗಾರ, ಹೌದಲ್ರಿ?
ಹಾಂ, ಡೌನ್ ಆಗೈತೆ.
ಹಿಂಗೆ ನಿಮ್ಮ ಹೆಸ್ರು ಏನ್ರಿ ಅಂದ್ರೆ?
ಈಗ ಡೌನ್ ಆಗೈತೆ ರೀ. ಡೌನ್ ಇದ್ದಿದ್ದು ಒಂದಿಟ್ಟು ಚುರುಕು ಮಾಡ್ಬೇಕಾಗೈತೆ ರೀ ನಾಳೆ ಶನಿವಾರಲಿಂದ.
ಹ್ಞೂ ರೀ. ಶನಿವಾರಲಿಂದ ರೀ.
ಹ್ಞೂ ರೀ.
ಹಾಂ ಹಾಂ ಹಾಂ. ಹೇಗೆ ನಿಮ್ಮ ಹೆಸ್ರು ಏನಂದ್ರಿ ಅಣ್ಣ?
ಯಲ್ಲಪ್ಪ ರೀ.
ಈಗ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
ಯಲ್ಲಪ್ಪ ಆಡಗಲ್ ಈ ವ್ಯಾಪಾರಗಸ್ತ.
ಹ್ಞೂ ರೀ. ಮೊಬೈಲ್ ನಂಬರ್ ಹೇಳ್ರಿ. ಹ್ಞೂ ರೀ. ಮೊಬೈಲ್ ನಂಬರ್ ಹೇಳ್ರಿ. ಮೊಬೈಲ್ ನಂಬರ್.
63 629 99 ರೀ.
ಹ್ಞೂ ರೀ ಅಣ್ಣ. ಹ್ಞೂ ರೀ. ಓಕೆ ರೀ.
ಬಂತನ್ರಿ ನಂಬರ್ ಬರಲಿ.
ನಿಮ್ಮ ಹೆಸ್ರು ಹೇಳ್ರಿ ಅಣ್ಣ.
ಯಲ್ಲಪ್ಪ ರೀ.
ಓಕೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 ರೀ.
ಹ್ಞೂ ರೀ.
62 ರೀ.
62 ರೀ.
399 ರೀ.
399 ರೀ.
16 ರೀ.
16 ರೀ.
7 ರೀ.
7 ರೀ.
ಹ್ಞೂ ರೀ.
ಓಕೆ, ನಮಸ್ಕಾರ ಅಣ್ಣ.
ಹಾಂ ಸರ್, ನಮಸ್ಕಾರ.